ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ದಿನ ನಾನು ನಿಮ್ಮೆಲ್ಲರನ್ನ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಡೀತಾ ಇರುವಂತಹ ಏಳನೆಯ ಶರಣ ಸಾಹಿತ್ಯ ಸಮ್ಮೇಳನಕ್ಕೆ ಕರೆದೊಯ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಕದಳಿ ವೇದಿಕೆಯ ಸದಸ್ಯರಾಗಿರ್ಬೋದು, ಶರಣ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿರ್ಬೋದು, ಬಹಳ ತಿಂಗಳು ಓಡಾಡಿ ನಡೆಸಿರುವಂತಹ ಕಾರ್ಯಕ್ರಮ. ಬೆಳಗ್ಗಿನಿಂದ ಹಿಡಿದು ಸಂಜೆಯವರೆಗೆ ಕಾರ್ಯಕ್ರಮಗಳಿದೆ. ಬೆಳಗ್ಗೆ ಧ್ವಜಾರೋಹಣ ಆಗಿರ್ಬೋದು, ಆನಂತರ ಸಮ್ಮೇಳನದ ಅಧ್ಯಕ್ಷರ ಮೆರವಣಿಗೆ ಆಗಿರ್ಬೋದು, ಆನಂತರ ಉದ್ಘಾಟನಾ ಕಾರ್ಯಕ್ರಮ, ಶರಣರ ಗೋಷ್ಠಿ, ಮಹಿಳೆಯರ ಗೋಷ್ಠಿ, ರೈತರ ಗೋಷ್ಠಿ, ಆನಂತರ ಸಮಾರೋಪ ಸಮಾರಂಭ. ಸೊ ಹೀಗೆ ಬೆಳಗ್ಗಿನಿಂದ ಹಿಡಿದು ಸಂಜೆವರೆಗೂ ಕೂಡ ಕಾರ್ಯಕ್ರಮಗಳು ಇತ್ತು. ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಶ್ರೀಯುತರಾದಂತಹ ಸುಭಾಷ್ ಚಂದ್ರ ಸ್ಥಾನಿಕ್ ಮಾಸ್ಟರ್ ಅವರು ಆಯ್ಕೆಯಾಗಿದ್ದಾರೆ ಈ ಬಾರಿ. ಇವರ ಸಮ್ಮುಖದಲ್ಲಿ ಈ ಎಲ್ಲ ಕಾರ್ಯಕ್ರಮವೂ ಕೂಡ ನೆರವೇರಿತು. ಸುಮಾರು 8 ಗಂಟೆಗೆ ಸರಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಶಿಕಾರಿಪುರ ತಾಲೂಕಿನ ತಹಸೀಲ್ದಾರರು ಕೂಡ ಆಗಮಿಸಿದ್ರು. ಅವರು ನಡೆಸ್ಕೊಟ್ರು. ರಾಷ್ಟ್ರಧ್ವಜ, ಶರಣಧ್ವಜ ಹಾಗೂ ನಾಡಧ್ವಜ ಮೂರು ಧ್ವಜಗಳನ್ನು ಹಾರಿಸಿ ಹಾಗೂ ಆ ಧ್ವಜದ ಗೀತೆಗಳನ್ನು ಹಾಡಿ ಎಲ್ಲರೂ ಕೂಡ ಶರಣ ಸಾಹಿತ್ಯ ಹಾಗೂ ವಚನಗಳು ಎಷ್ಟು ಮುಖ್ಯ ನಮಗೆ ಅನ್ನೋದನ್ನು ತಿಳಿಸ್ಕೊಟ್ರು. ಕದಳಿ ವೇದಿಕೆಯ ಸದಸ್ಯರು ಕೂಡ ಈ ಗಾಯನಗಳನ್ನು ಮಾಡೋದ್ರ ಜೊತೆಗೆ ಹಾಗೂ ರಂಗೋಲಿಯನ್ನು ಹಾಕೋದ್ರ ಜೊತೆಗೆ ಬಹಳ ಸುಸೂತ್ರವಾಗಿ ಸುಂದರವಾಗಿ ಈ ಕಾರ್ಯಕ್ರಮ ಧ್ವಜಾರೋಹಣವು ನೆರವೇರಿತು. ಅದರ ಒಂದಿಷ್ಟು ತುಣುಕುಗಳು ಇದೀಗ ನಿಮ್ಮ ಮುಂದೆ.
ಹಾಗೆ ಶರಣ ಸಾಹಿತ್ಯದಲ್ಲಿ ಕನ್ನಡಕ್ಕೆ ವಿಶೇಷವಾದ ಕೊಡುಗೆ ಇದೆ. ಹೀಗಾಗಿ ನಾವೆಲ್ಲರೂ ಕನ್ನಡ ನುಡಿ ನಾಡು ಇದನ್ನ ರಕ್ಷಿಸುವ.
ಸುಮಾರು 9:30ಕ್ಕೆ ಸರಿಯಾಗಿ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತಹ ಶ್ರೀಯುತರಾದಂಥ ಸುಭಾಷ್ ಚಂದ್ರ ಸ್ಥಾನಿಕ್ ಅವರನ್ನು ಶಿಕಾರಿಪುರದ ಬಸವೇಶ್ವರ ವೃತ್ತದಿಂದ ಮೆರವಣಿಗೆ ಆರಂಭ ಮಾಡಿ ಅಲ್ಲಿನಿಂದ ಕಾರ್ಯಕ್ರಮ ನಡೀತಾ ಇರುವಂತಹ ಸಾಂಸ್ಕೃತಿಕ ಭವನಕ್ಕೆ ಅವರನ್ನು ಕರೆತರಲಾಯಿತು. ಈ ಮೆರವಣಿಗೆ ಕಾರ್ಯಕ್ರಮಕ್ಕೆ ಅಕ್ಷರ ರೆಸಿಡೆನ್ಸಿ ಸ್ಕೂಲ್ನ ಮಕ್ಕಳು ಕೂಡ ಬ್ಯಾಂಡ್ ಜೊತೆಗೆ ಆಗಮಿಸಿದ್ರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನಾಯಕರು, ಮುಖಂಡರು ಇದ್ರು. ಕದಳಿ ವೇದಿಕೆಯ ಸದಸ್ಯರು ಕೂಡ ಗೀತೆ ಗಾಯನವನ್ನ ನೆರವೇರಿಸಿಕೊಟ್ರು. ಅದರ ಒಂದಿಷ್ಟು ಚಿತ್ರಣ ಇದೀಗ ನಿಮ್ಮ ಮುಂದೆ.
ಆಹ್ವಾನ ಮಾಡಿ ಈ ದಿವಸ ಅಧ್ಯಕ್ಷರ ಮೆರವಣಿಗೆಗೆ ಅವರನ್ನು ಆಹ್ವಾನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಪರವಾಗಿ ಈ ಪುಷ್ಪಹಾರವನ್ನು ಹಾಕೋದ್ರ ಮೂಲಕ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಎಲ್ಲರೂ ಜೋರಾಗಿ.
ಬೆಳಗಿನ ಉಪಹಾರದ ನಂತರ ಆರಂಭವಾದಂತಹ ಉದ್ಘಾಟನಾ ಕಾರ್ಯಕ್ರಮ ಸಾಂಸ್ಕೃತಿಕ ಭವನದಲ್ಲಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ವಿಜಯೇಂದ್ರರವರು ಆಗಮಿಸಿದ್ರು ಹಾಗೂ ಮಣಿಪುರ ಚನ್ನಬಸವ ಮಹಾಸ್ವಾಮೀಜಿಯವರು, ವಿರಕ್ತಮಠ ಶಿಕಾರಿಪುರ, ಶಿವಯೋಗಿನಿ ಶರಣಾಂಬಿಕಾ ತಾಯಿಯವರು ಬಸವಾಶ್ರಮ ಶಿಕಾರಿಪುರ, ಮಧುರಾ ಅಶೋಕ್ ಕುಮಾರ್ ಅವರು, ಸುಭಾಷ್ ಚಂದ್ರ ಸ್ಥಾನಿಕ್ ಅವರು ಹಾಗೂ ಉದ್ಘಾಟನೆಗೆ ಆಗಮಿಸಿದಂತಹ ವಿಜಯೇಂದ್ರರವರು, ಅಧ್ಯಕ್ಷತೆಯನ್ನು ವಹಿಸಿದಂತಹ ಶಶಿಧರ್ ಸ್ವಾಮೀಜಿಯವರು ಹಾಗೂ ಬಹಳಷ್ಟು ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಆಗಮಿಸಿದ್ರು. ಅಷ್ಟು ತತ್ವಗಳನ್ನು, ಶರಣರ ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಂತಹ ಒಂದು ಕಾರ್ಯಕ್ರಮ. ಅದರ ಒಂದಿಷ್ಟು ಚಿತ್ರಣ ಎಲ್ಲದನ್ನ ಕೂಡ ನಾನು ಹೇಳ್ದಾಗೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಮಧುರ ಅಶೋಕ್ ಕುಮಾರ್ ಅವರು ನಿಕಟಪೂರ್ವ ಅಧ್ಯಕ್ಷರಾಗಿದ್ದರು. ಅವರು ವಚನ ಕಟ್ಟುಗಳನ್ನು ಈ ಬಾರಿಯ ಸಮ್ಮೇಳನ ಅಧ್ಯಕ್ಷರಿಗೆ ವರ್ಗಾಯಿಸುವುದರ ಜೊತೆಗೆ ಹಾಗೂ ನಮಗೆ ವಿಜಯೇಂದ್ರರವರು ಶರಣ ಸಾಹಿತ್ಯದ ಬಗ್ಗೆ ತಿಳಿಸ್ಕೊಟ್ರು. ಮಾತಾಜಿಯವರು ಕೂಡ ಸೊಗಸಾಗಿ ಮಾತನಾಡಿದರು. ಹಾಗೆ ಮುಖ್ಯ ಅತಿಥಿಗಳಾಗಿ ಭೂಕಾಂತ್ರವರು, ಮುರುಘರಾಜ್ ಅವರು, ರವಿಕುಮಾರ್ ಅವರು, ಶೇಖರಪ್ಪ ಅವರು, ಗಿರಿಯಪ್ಪ ಅವರು, ರಘು ಅವರು, ಪಾಪಯ್ಯ ಅವರು, ಹುಚ್ಚರಾಯಪ್ಪನವರು, ಸರ್ವಾಧ್ಯಕ್ಷರ ಪರಿಚಯವನ್ನು ಮಾಡಿಕೊಟ್ಟಂಥ ಚಂದ್ರಶೇಖರ ಸೋರ್ಹನೆ ಅವರು, ಪ್ರಾಸ್ತಾವಿಕ ನುಡಿ ಆಡೋಕ್ಕೆ ಬಂದಂತಹ ಮಹಾರುದ್ರಯ್ಯನವರು, ಹಾಗೆ ಬಹಳಷ್ಟು ಸಂಘ ಸಂಸ್ಥೆ. ನಾನು ಹೇಳ್ತಾ ಇರುವಾಗೆ ಎಲ್ಲ ಕಾರ್ಯಕ್ರಮವನ್ನು ಸಂಕ್ಷಿಪ್ತವಾಗಿ ನಾನು ರೆಕಾರ್ಡ್ ಮಾಡಿಲ್ಲ, ಬಟ್ ಇದ್ದಷ್ಟು ಚಿಕ್ಕ ಪುಟ್ಟ ತುಣುಕುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಹೋಗಿ ನೋಡ್ಕೊಂಡು ಬನ್ನಿ.
ಒಂದು ಬಳಗೆಲ್ಲ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ, ನೀ ತಂದೆ ದೇವ, ನೀ ತಾಯಿ ದೇವ, ನೀ ತಂದೆ ದೇವ, ನೀ ತಾಯಿ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ. ನಡೆಯಲ್ಲಿ ಸತ್ಯಾನ ನಡೆಯುವಂತೆ, ನುಡಿಯಲ್ಲಿ ಸತ್ಯಾನ ನುಡಿಯುವಂತೆ, ನಡೆಯಲ್ಲಿ ಸತ್ಯಾನ ನಡೆಯುವಂತೆ, ನುಡಿಯಲ್ಲಿ ಸತ್ಯಾನ ನುಡಿಯುವಂತೆ, ನಡೆಯಲ್ಲಿ ಸತ್ಯಾನ ನಡೆಯುವಂತೆ, ನುಡಿಯಲ್ಲಿ ಸತ್ಯಾನ ನುಡಿಯುವಂತೆ, ನಡೆಯಲ್ಲಿ ಸತ್ಯಾನ ನಡೆಯುವಂತೆ, ನುಡಿಯಲ್ಲಿ ಸತ್ಯಾನ ನುಡಿಯುವಂತೆ. ವರ ನೀಡು ತಂದೆ ಎನಗೊಂದೇ ಚಿಂತೆ, ವರ ನೀಡು ತಂದೆ ಎನಗೊಂದೇ ಚಿಂತೆ, ಪರನಿಂದೆ ಮರೆತು ನಾ ಬಾಳುವಂತೆ, ಪರನಿಂದೆ ಮರೆತು ನಾ.
ಅಂತೇಳಿ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ಅವರನ್ನು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರನ್ನು ಕೂಡ ವಿಶೇಷವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ MITBಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗುರುಮೂರ್ತಿಯವರ
ಫಲವೇನು ಪಯಣವಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಹಗಲಿದ್ದು ಫಲವೇನು ದಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ.
ಶಿಕಾರಿಪುರ ತಾಲೂಕಿನ ಶಾಸಕನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ ಅಂತ ಹೇಳೋದಕ್ಕೆ ನನಗೂ ಕೂಡ ತುಂಬಾ ಹೆಮ್ಮೆ ಅನ್ನಿಸ್ತದೆ.
ಅದಕ್ಕೆ ಬಸವಣ್ಣನವರು ಅಂತ ಹಿರಿಯರನ್ನೆಲ್ಲ ಆಧಾರವಾಗಿ ಇಟ್ಕೊಂಡೇ ತಾವು ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಅದಕ್ಕೆ ಹೇಳ್ತಾ ಇದ್ದಾರೆ, ನನಗೆ ಬ್ರಹ್ಮ ಪದವಿ ಬೇಡ. ಬಹಳ ದೊಡ್ಡ ಪದವಿ ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿ ಅಂತ ಸಾಮಾನ್ಯ ಜನ ತಿಳ್ಕೊಂಡಿದ್ದಾರೆ. ಸೃಷ್ಟಿ ಮಾಡುವಂತಹ ಬ್ರಹ್ಮ ಪದವಿಯು ನನಗೆ ಬೇಡ, ಲೀಲೆ ಮಾಡುವಂತಹ ವಿಷ್ಣು ಪದವಿಯು ನನಗೆ ಬೇಡ, ಲಯ ಮಾಡುವಂತಹ ರುದ್ರ ಪದವಿಯೂ ನನಗೆ ಬೇಡ. ಶರಣರ ಪಾದದ ಸೇವೆಯನ್ನ ಮಾಡುವಂತಹ ಮಹಾಪದವಿ ನನಗೆ ಸಾಕು ಎಂದು ಬಸವಣ್ಣನವರಲ್ಲಿ ಹೇಳಬೇಕಾದ್ರೆ ಯಾಕೆ ಮಾತು ಹೇಳಿರ್ಬೋದು ವಿಚಾರ ಮಾಡಿದ್ರೆ? ಪದವಿಗಳು, ಪ್ರಶಸ್ತಿಗಳು ಬರಬಹುದು, ಹೋಗ್ಬೋದು, ಆದ್ರೆ ಶರಣನಾಗೋದು ಬಹಳ ಕಷ್ಟ.
ಉದ್ಘಾಟನಾ ಸಮಾರಂಭದ ನಂತರ ಮೊದಲ ಗೋಷ್ಠಿ ಶರಣ ಸಂಸ್ಕೃತಿಯಲ್ಲಿ ಕೃಷಿ. ಈ ಗೋಷ್ಠಿಯಲ್ಲಿ ಉಪನ್ಯಾಸಕರಾಗಿ ಶ್ರೀಮತಿ ಅಮೃತ ಗಿರಿಧರ್ ಪೇಡ್ಕರ್ ಅವರು, ಆಧ್ಯಾತ್ಮಿಕ ಹಿತಚಿಂತಕರು, ಶಿಕಾರಿಪುರ, ಇವರು ಉಪನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಹಾಗೂ ಮುಖ್ಯ ಅತಿಥಿಗಳಾಗಿ ಶಾಂತವೀರಪ್ಪ ಗೌಡ್ರು, ಈರೇಶ್ ಅವರು, ಪ್ಯಾಟಿ ಈರಣ್ಣ ಅವರು, ಮಹೇಶ್ ಹುಲ್ಲಾರ್ ಅವರು ಹಾಗೂ ಚಂದ್ರೇಗೌಡರು ಅವರು. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರದ ಮಹಾದೇವಪ್ಪನವರು ನೆರವೇರಿಸಿಕೊಟ್ರು. ಈ ಗೋಷ್ಠಿಯ ಒಂದಿಷ್ಟು ಚಿತ್ರಣಗಳು ಇದೀಗ ನಿಮ್ಮ ಮುಂದೆ.
ಅಲ್ಲ ಕಣ್ರಿ, ಬಿಸಿಲು ಜಾಸ್ತಿ ಬರುತ್ತಲ್ಲ, ಲೈಟ್ ಕಂಬಕ್ಕೆ ಬಿಸಿ ತಾಕಿ ನಿಮ್ಮ ಬಳ್ಳಿ ಒಣಗಲ್ಲೇನು ಅಂತ ಕೇಳಿದೆ. ಯಾರೇ ಹೇಳಿದ್ದು, ನೆಲ ಮ್ಯಾಗ ಅಡ್ಡ ಹಾಕಿದ್ರೆ ಮಾತ್ರ ಅದು ಬಿಸಿ ಕಾತಾಕತ್ತೆ, ನಿಲ್ಲಿಸಿದ್ರೆ ಬರಲ್ಲಪ್ಪ ಅಂತಂದ್ರು.
ಅದು ಸಾಧಕ ಜನರಿಗೆ ಕಾಣುವುದನ್ನ ತಾರೆ ಚೆಲ್ಲದ ಮುಕುತಿ ಮುಕುತಿ ತಾರೆ ಚೆಲ್ಲದ ಮುಕುತಿ. ಎತ್ತ ನೋಡೆ ಪರಬ್ರಹ್ಮವು ಸುತ್ತಮುತ್ತಲು ಸುರಿದಿವು.
ಮತ್ತು ಎರಡನೆಯ ಗೋಷ್ಠಿ ಮಹಿಳಾ ಗೋಷ್ಠಿ, ಶಿವಶರಣೆ ಸತ್ಯಕ್ಕನವರ ಗೋಷ್ಠಿ. ಎಲ್ಲ ಕದಳಿ ವೇದಿಕೆಯ ಸದಸ್ಯರು ಸೇರಿ ನೆರವೇರಿಸಿಕೊಟ್ಟಂತಹ ಕಾರ್ಯಕ್ರಮ ಇದು. ಈ ವರ್ಷ ಕದಳಿ ವೇದಿಕೆಯ ಅಧ್ಯಕ್ಷರಾಗಿ ಶ್ರೀಮತಿ ಸರ್ವಮಂಗಳಮ್ಮ ನಿಜಲಿಂಗಪ್ಪ ಗೌಡರು ಆಯ್ಕೆಯಾಗಿದ್ದಾರೆ. ಸೊ ಅವರ ಅಧ್ಯಕ್ಷತೆಯಲ್ಲಿ ಈ ಗೋಷ್ಠಿ ನೆರವೇರುತ್ತೆ. ಇದರ ಉಪನ್ಯಾಸಕ್ಕಾಗಿ ಡಾಕ್ಟರ್ ಶಶಿಕಲಾ ಯು ಅವರು, ಉಪನ್ಯಾಸಕರು, ಲೇಖಕಿ, ಹಿರೇಜಂಬೂರ್ನವರು. ಹಾಗೂ ಮುಖ್ಯ ಅತಿಥಿಗಳಾಗಿ ಕಾಂಚನ್ ಕುಮಾರ್ ಅವರು, ರೂಪಾ ಹಾಲೇಶ್ ಅವರು, ರತ್ನ ಜಯಣ್ಣ ಹಂಚಿಮನೆಯವರು ಹಾಗೂ ನಿರ್ಮಲಾ ಜಯದೇವಪ್ಪ ಅವರು, ಮಂಜುಳಾ ನಾಗಭೂಷಣ್ ಅವರು ಹಾಗೂ ಲಕ್ಷ್ಮೀ ಕೃಷ್ಣಪ್ಪನವರು, ಇಷ್ಟೆಲ್ಲ ಜನರು ಕೂಡ ಆಗಮಿಸಿದ್ರು. ಹಾಗೂ ಕದಳಿ ವೇದಿಕೆಯ ಸರ್ವ ಸದಸ್ಯರು ಕೂಡ ನಿಂತು ಗಾಯನವನ್ನು ಮಾಡೋದ್ರ ಜೊತೆಗೆ ಹಾಗೂ ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮವು ಕೂಡ ಸಾಂಗವಾಗಿ ನೆರವೇರಿತು. ಇದರ ಒಂದಿಷ್ಟು ಚಿತ್ರಣಗಳು ಇದೀಗ ನಿಮ್ಮ ಮುಂದೆ.
ಅವರು ಶ್ರೀಮತಿ ರೂಪಾ ಹಾಲೇಶ್, ಅಧ್ಯಕ್ಷರು, ಅಕ್ಕ ಮಹಾದೇವಿ ಮಹಿಳಾ ಪ್ರತಿಷ್ಠಾನ, ಶಿರಾಳಕೊಪ್ಪ. ಇವರು ಅಲ್ಲಿಂದ ಆಗಮಿಸಿ ಬೆಳಗಿನ.
ಕೇವಲ ನಾಲ್ಕು ಗೋಡೆ ಮಧ್ಯೆ ಇರುವ ಹೆಣ್ಮಗಳನ್ನ ಇವತ್ತು ತನ್ನ ಅನಿಸಿಕೆಗಳನ್ನ ಹೇಳುವಂತ ಮಟ್ಟಕ್ಕೆ ಕರ್ಕೊಂಡು ಹೋಗಿರೋದು ಬಸವಣ್ಣನವರ ಕಾಲ. ತಮ್ಮ ಅನಿಸಿಕೆ, ತಮ್ಮ ಅಂತರಾಳದಲ್ಲಿರುವಂಥ ವಿಚಾರಗಳನ್ನ ಅವರು ಬರಹ ರೂಪಕ್ಕೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತವರು ಬಸವಣ್ಣವರು. ಯಾಕೆ ಯಾಕೆ ಇವರು ಇವತ್ತು ಶ್ರೇಷ್ಠ ವ್ಯಕ್ತಿಗಳಾದರು, ಶ್ರೇಷ್ಠರಾದರು?
ಹಾಗೂ ಸಮಾರೋಪ ಸಮಾರಂಭದ ಜೊತೆಗೆ ದತ್ತಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಶರಣ ಸಾಹಿತ್ಯ ಪರಿಷತ್ತಿನ ಮುಖಾಂತರವಾಗಿ. ಈ ದತ್ತಿ ಕಾರ್ಯಕ್ರಮವು ಶ್ರೀಮತಿ ಮೈತ್ರಾ ದೇವಿ BS Yediyurappa ಇವರ ಒಂದು ದತ್ತಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿಕೊಂಡಂತವರು ಪಂಡಿತರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ತರಳಬಾಳು ಶಾಖಾ ಮಠ ಸಾಣೆಹಳ್ಳಿ, ಹಾಗೂ ಬಸವ ಮರುಳುಸಿದ್ದ ಸ್ವಾಮೀಜಿಯವರು, ಹಾಗೂ ಅಭಿನಂದನಾ ಸನ್ಮಾನ ನಮ್ಮ ಶಿಕಾರಿಪುರದ ಹೆಮ್ಮೆಯ ಯಡಿಯೂರಪ್ಪಾಜಿ, ಹಾಗೂ ಅಧ್ಯಕ್ಷತೆ ಸಿ ಸೋಮಶೇಖರ್ ಅವರು, ರಾಜ್ಯಾಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಮತ್ತು ಸಮ್ಮೇಳನದ ಅಧ್ಯಕ್ಷರಾಗಿ ಸುಭಾಷ್ ಚಂದ್ರ ಸ್ಥಾನಿಕ್ ಅವರು. ಸಮಾರೋಪದ ದತ್ತಿ ಉಪನ್ಯಾಸವನ್ನ ಶುಭ ಮರವಂತೆ ಅವರು, ರಾಷ್ಟ್ರೀಯ ಸೇವಾ ಯೋಜನೆ ಕುವೆಂಪು ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಇವರು, ಹಾಗೂ ಗೌರವ ಉಪಸ್ಥಿತಿ ಸನ್ಮಾನ್ಯ ಶ್ರೀ BY ರಾಘವೇಂದ್ರರವರು, ಲೋಕಸಭಾ ಸದಸ್ಯರು ಶಿವಮೊಗ್ಗ ಕ್ಷೇತ್ರ, ಹಾಗೂ ಸನ್ಮಾನ್ಯ BY ವಿಜಯೇಂದ್ರರವರು, ಶಾಸಕರು ಶಿಕಾರಿಪುರ, ಹಾಗೂ ಗುರುಮೂರ್ತಿಯವರು, ಮಾಜಿ ಅಧ್ಯಕ್ಷರು MADB Shivamogga, ಮತ್ತು HN ಮಹಾರುದ್ರಪ್ಪನವರು, ಶಶಿಧರ ಸ್ವಾಮೀಜಿಯವರು, ಚನ್ವೀರಪ್ಪನವರು, ವಸಂತಗೌಡರು ಹಾಗೂ KH ಪುಟ್ಟಪ್ಪನವರು, ಇವರೆಲ್ಲರ ಕೂಡ ಸಮ್ಮುಖದಲ್ಲಿ ಈ ದತ್ತಿ ಕಾರ್ಯಕ್ರಮವೂ ಕೂಡ ನೆರವೇರಿತು. ಈ
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಗುರು ಬಸವಣ್ಣ.
ನಾವೆಲ್ಲ ಸೇರಿದ್ದೇವೆ. ಸಂತೃಪ್ತಿಯಿಂದ, ಸಂತೋಷದಿಂದ ಎಲ್ಲ ಚಿಂತೆಗಳನ್ನು ಮರೆತು ಒಂದಿಷ್ಟು ಚಪ್ಪಾಳೆ ಹೊಡೆಯೋಣ ದಯಮಾಡಿ. ಹಾಗೆಯೇ ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿರುವ, ಯಾವಾಗಲೂ ಶರಣತತ್ವ ಚಿಂತನೆಯ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮುಂದಿರುವ ಪರಮಪೂಜ್ಯ ಡಾಕ್ಟರ್ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವ ಮರಳುಸಿದ್ಧ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದ ಶ್ರೀಮತಿ ದಿವಂಗತ ಮೈತ್ರಾದೇವಿ ದತ್ತಿ ದಾನಿಗಳು, ಜನಪರ ನಾಯಕರು.
ಈ ಕಾರ್ಯಕ್ರಮದ ಒಂದು ಉದ್ದೇಶ ಅಂದರೆ ಶರಣ ಸಾಹಿತ್ಯವನ್ನು ಜನರಿಗೆ ಪರಿಚಯ ಮಾಡಿಕೊಳ್ಬೇಕು. 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ನಮಗೆ ಸಿಕ್ಕಿರ್ಬೋದು. ಕನ್ನಡ ಸಾಹಿತ್ಯಕ್ಕೆ ಅದ್ಭುತವಾದಂತಹ ಕೊಡುಗೆ ಅಂದರೆ ಅದು ವಚನ ಸಾಹಿತ್ಯ ಶಿವಶರಣರಿಂದ. ಈ ವಚನ ಸಾಹಿತ್ಯದಿಂದ ನಮಗೆ ಎಷ್ಟು ಉಪಯೋಗವಿದೆ, ಅದನ್ನು ಹೇಗೆ ನಾವು ನಮ್ಮ ದಿನಮಾನದಲ್ಲಿ ಅಳವಡಿಸಿಕೊಳ್ಳಬಹುದು ಹಾಗೂ ಶರಣ ಸಾಹಿತ್ಯವು ವಚನ ಸಾಹಿತ್ಯವು ಇದೇ ರೀತಿ ಪಸರಿಸ್ತಾ ಇರಬೇಕು ಅನ್ನುವುದೇ ಒಂದು ಮೂಲ ಉದ್ದೇಶ ಆಗಿದೆ. ಈ ರೀತಿಯ ಸಮ್ಮೇಳನಗಳು ಬಹಳಷ್ಟು ನಡೀಬೇಕು, ಹಾಗೆ ಯುವ ಜನಾಂಗ ಯುವ ಜನತೆಯು ಕೂಡ ಇದೆಲ್ಲದಕ್ಕೂ ಸೇರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮವನ್ನು ಸವಿಸ್ತಾರವಾಗಿ ನಾನು ನಿಮ್ಮ ಮುಂದೆ ಇಡೋಕ್ಕಾಗಿಲ್ಲ ಅಂತ ಅಂದರೂ ಬಹಳಷ್ಟು ಶರಣ ಶರಣಿಯರ ಶ್ರಮ ಇದರ ಹಿಂದಿದೆ. ಇಷ್ಟು ತಿಂಗಳ ಕಾಲ ಓಡಾಡಿ ನೆರವೇರಿಸಿಕೊಟ್ಟಂತಹ ಕಾರ್ಯಕ್ರಮ, ಒಂದಿಷ್ಟು ಅದರ ಚಿತ್ರಣವನ್ನು ನಾನು ಇಲ್ಲಿ ಸೆರೆ ಹಿಡಿದು ಹಾಕೋದ್ರ ಜೊತೆಗೆ ಇದರ ನೆನಪು ನನ್ನ ಹೃದಯದಲ್ಲಿ ಕೂಡ ಸದಾ ಇರಲಿ ಅನ್ನುವಂತಹ ಒಂದು ಅಭಿಲಾಷೆ. ಹೆಚ್ಚು ಹೆಚ್ಚು ವಚನಗಳನ್ನು ಕೇಳೋಣ, ವಚನ ಸಾಹಿತ್ಯವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ thank you so much for watching this video. ಮುಂದಿನ ಪಾಡ್ಕಾಸ್ಟ್ನಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.